ನಮಸ್ಕಾರ, ನಾನು ನಿಮ್ Savitha. Welcome to Savithanisu YouTube channel. ನಾನು ನಿಮಗೆ ಇವತ್ತಿನ ದಿನ ಏನ್ ತೋರಿಸ್ತಾ ಇದ್ದೀನಿ ಅಂತ ಹೇಳಿದ್ರೆ, ಬೆಣ್ಣೆ ಕಾಯಿಸೋದು ಅಥವಾ ತುಪ್ಪ ಮಾಡೋದು. ತುಪ್ಪ ಮಾಡೋದು ಹೇಗೆ, ಬೆಣ್ಣೆ ಅಂತಂದು ಅದನ್ನ ಕಾಯಿಸಿ ಹೇಗೆ ತುಪ್ಪ ಮಾಡೋದು ಅಂತೇಳಿ ತೋರಿಸ್ಕೊಳ್ಳೋಣ ಅಂತ ಇದ್ದೀನಿ. ಅದಕ್ಕೆ ನಾನು ಇವಾಗ ನುಗ್ಗಿ ಸೊಪ್ಪನ್ನ ಜೋಡಿಸ್ಕೋಬೇಕು. ಅದಕ್ಕೆ ಅಂತ ನನ್ನ ಫ್ರೆಂಡ್ಸ್ ಮನೆ ಹತ್ರ ನುಗ್ಗಿ ಗಿಡ ಇದೆ, ಅದರಿಂದ ನಾನು ಇವಾಗ ನುಗ್ಗಿ ಸೊಪ್ಪು ಕಿತ್ಕೊಂಬರೋಣ ಬನ್ನಿ, ನಿಮ್ಮನ್ನು ಕರ್ಕೊಂಡು ಹೋಗ್ತೀನಿ ಅಲ್ಲಿಗೆ. ಸುನೀತಾ, ನಾನು ನುಗ್ಗಿ ಸೊಪ್ಪು ಕಿತ್ಕೊಂತೀನಿ. ಮೊಬೈಲ್ ನೋಡಿ, ಇಲ್ಲ ನಾಲ್ಕೈದು ಗಿಡ ಸಾಕಿದ್ದಾರೆ ಇವರು. ಅದರಲ್ಲಿ ನಾನು ಒಂದೆರಡು ಕೆ ಜಿ ಬೆಣ್ಣೆಗೆ ಎಷ್ಟು ಬೇಕೋ ಅಷ್ಟು ನುಗ್ಗಿ ಸೊಪ್ಪನ್ನು ತಗೊತಾ ಇದ್ದೀನಿ. ತುಂಬ ಬಲ್ತಿರೋದು ತಗೋಬಾರ್ದು, ತುಂಬ ಎಳೆದನ್ನು ತಗೋಬಾರ್ದು, ಮೀಡಿಯಮ್ ಆಗಿರಬೇಕು. ಈ ಥರದ್ದು ನೋಡಿ ನಾನು ತಗೊತಾ ಇದ್ದೀನಿ. ಇವರು ತುಂಬ ಗಿಡಗಳು ಹಾಕಿದ್ರು, ಮಳೆ ಇಲ್ಲ ಇವಾಗ, ಮೂಡ್ಲು ಗಾಳಿ ಎಲ್ಲ ಎಲ್ಲ ಗಿಡಗಳು ಆಗಲೇ ಬತ್ತಿ ಹೋಗಿದೆ. ಆಗಲೇ ತುಂಬ ದನಗಳ ಕಾಟ ಇಲ್ಲಿ. ಇವಾಗ ತಗೊಂಡೋಗ್ತಾ ಇದ್ದೀನಿ ತುಪ್ಪ ಕಾಯಿಸೋದಕ್ಕೆ ನುಗ್ಗಿ ಸೊಪ್ಪನ್ನು. ಇವಾಗ ಎಲೆ ಜೋಡಿಸ್ಕೋಬೇಕು ಇದಕ್ಕೆ. ಅದೆಲ್ಲ ಬೆಣ್ಣೆ ಎಲ್ಲ ನೀಟಾಗಿ ತೊಳ್ಕೊಬೇಕು, ನೀರು ಹಾಕಿ. ಬೆಣ್ಣೆನ ಯಾವ ಥರ ತೊಳೆಯೋದು ಅಂತಂದು ಹೇಳ್ತೀನಿ ಬರ್ರಿ ನಿಮಗೆ.
ಇವಾಗ ಬನ್ನಿ, ಬೆಣ್ಣೆನ ತಗೊಂಡು ಅದನ್ನ ಹೆಂಗ್ ಕ್ಲೀನ್ ಮಾಡ್ಕೊಂಡು ಅದಕ್ಕೆ ಏನೇನೆಲ್ಲ ಹಾಕಿ ನಾನು ಕಾಯಿಸ್ತೀನಿ ಅಂತ ಹೇಳ್ತೀನಿ. ಇದು ಎರಡು ಕೆ ಜಿ ಬೆಣ್ಣೆ. ನಾನು ಪದೇ ಪದೇ ಕಾಯಿಸೋದಿಲ್ಲ, ಹಾಗಾಗಿ ಒಂದೇ ಸರಿ ಒಂದೂವರೆ ಕೆ ಜಿ ಎರಡು ಕೆ ಜಿ ಬೆಣ್ಣೆನ ತರಿಸ್ಕೊಂಡ್ಬಿಡ್ತೀನಿ. ನಾನು ಅಡುಗೆಗೂ ಸ್ವಲ್ಪ ಜಾಸ್ತಿ ಯೂಸ್ ಮಾಡ್ತೀನಿ. ನಾನು ಎಲ್ಲರೂ ತುಪ್ಪನ ಇಷ್ಟಪಡ್ತಾರೆ, ಹಂಗಾಗಿ ನಾನು ಒಂದು ಒಂದೂವರೆಯಿಂದ ಎರಡು ಕೆ ಜಿ ಬೆಣ್ಣೆನ ಕಾಯಿಸ್ತೀನಿ ಯಾವಾಗ್ಲೂ. ಅನಿವಾರ್ಯ ಸಿಗ್ಲಿಲ್ಲ ಅಂದ್ರೆ ಒಂದು ಕೆ ಜಿ ಬೆಣ್ಣೆನ ಕಾಯಿಸ್ತೀನಿ. ಇವಾಗ ಈ ಬೆಣ್ಣೆನ ಎಲ್ಲ ತಗೊಂಡು ನಾವು ಇದನ್ನ ಒಂದು ಪಾತ್ರೆಗೆ ಹಾಕೊಂಡು ನೀಟಾಗಿ ತೊಳ್ಕೊಬೇಕು. ಅದಕ್ಕೆ ಬೆಣ್ಣೆ ಕಾಯಿಸೋದಕ್ಕೆ ನಾನು ಅದು ಬೆಣ್ಣೆ ತೊಳ್ಕೊಳ್ಳೋದಕ್ಕೆ ಹುಣಸೆ ಹಣ್ಣನ್ನ ನೆನಾಕೊಂಡಿದ್ದೀನಿ. ಕೈಗೆ ಹತ್ತು ಹತ್ತುತ್ತೆ ಇದು ಬೆಣ್ಣೆ, ಅದಕ್ಕೆ ಕೈ ತೊಳ್ಕೊಳ್ಳೋಕ್ಕೋಸ್ಕರ ಹುಣಸೆ ಹಣ್ಣಲ್ಲೆಲ್ಲ ಚೆನ್ನಾಗಿ ಹಿಂಗೆ ಕಿವುಚ್ಕೊಂಡು ಕೈಯೆಲ್ಲ ತೊಳ್ಕೊಂಡು ಇದನ್ನ ಎಲ್ಲ ಹಿಂಗೆಲ್ಲ ಕಿವುಚ್ಕೊಂಡು ರಸ್ತೆಯಲ್ಲಿ ಕೈ ಹತ್ಕೊಂಡು ಮತ್ತೆ ಬಿಸಿನೀರಲ್ಲಿ ತೊಳ್ಕೊಬೇಕು. ಅದಕ್ಕೆ ಒಂದು ಬೌಲು ಬಿಸಿನೀರನ್ನು ಕಾಯಿಸಿಟ್ಕೊಂಡಿದ್ದೀನಿ. ಇದು ಬೆಣ್ಣೆ ಕ್ಲೀನ್ ಮಾಡೋದಕ್ಕೆ ಆಯಿತು. ಕಾಸೋದಕ್ಕೆ ಏನೇನು ತಗೊಂಡಿದ್ದೀನಿ, ಒಂದೆರಡು ಬ್ಯಾಡಗಿ ಮೆಣಸಿನ್ಕಾಯಿ ತಗೊಂಡಿದ್ದೀನಿ. ಒಂದು ಅರ್ಧ ಟೇಬಲ್ ಸ್ಪೂನು ಉಪ್ಪು ತಗೊಂಡಿದ್ದೀನಿ ಎರಡು ಕೆ ಜಿ ಬೆಣ್ಣೆಗೆ ರುಚಿಗೆ. ಒಂದು ಚಿಕ್ಕ ಸ್ಪೂನಲ್ಲಿ ಒಂದು ಸ್ಪೂನ್ ಅರಿಶಿನ ತಗೊಂತೀನಿ. ಅದೇ ಸ್ಪೂನಲ್ಲಿ ಒಂದು ಚಮಚ ಖಾರದ ಪುಡಿನೂ ಕೂಡ ತಕ್ಕಂತೀನಿ. ಇದು ಬೆಣ್ಣೆ ಕಾಸಿದ್ರೆ ಬಿಳಿ ಕಲರ್ ಕಾಣುತ್ತೆ, ಹಂಗಾಗಿ ನಮಗೆ ಸ್ವಲ್ಪ ಕಲರ್ಫುಲ್ ಆಗಿರಲಿ ಅಂತೇಳಿ ಇದು ರುಚಿಗೆ ಮೆಣಸಿನ್ಕಾಯಿ, ಖಾರದ ಪುಡಿ ಕಲರ್ಗೋಸ್ಕರ ಬಣ್ಣಕ್ಕೋಸ್ಕರ ತಗೊಂಡಿದ್ದೀನಿ. ಹಾಗೆ ಒಂದು ಮೂರ್ನಾಲ್ಕು ಎಸಳು ನುಗ್ಗಿ ಸೊಪ್ಪು ಕಿತ್ಕೊಂಬಂದಿದ್ದೀನಿ. ಮತ್ತು ಸ ಚಿಕ್ಕದಾಗಿರೋ ಮೂರು ವೀಳ್ಯದೆಲೆ ತಗೊಂಡಿದ್ದೀನಿ ಅದಕ್ಕೆ. ಮತ್ತು ಸ್ವಲ್ಪ ಸುಣ್ಣನೂ ಕೂಡ ತಗೊಂಡಿದ್ದೀನಿ. ಇದರಿಂದ ಏನೇನು ಹಾಕಿದ್ರೆ ಏನೇನು ಆಗುತ್ತೆ ಅಂತ ಎಲ್ಲನೂ ಕಾಸ್ಬೇಕಾದ್ರೆ ಹೇಳ್ತಾ ಹೋಗ್ತೀನಿ. ಇವಾಗ ಬೆಣ್ಣೆನ ಒಂದು ಪಾತ್ರೆಗೆ ಹಾಕೊಂಡು ನೀಟಾಗಿ ತೊಳ್ಕೊಂತೀನಿ ನೋಡ್ರಿ. ಇದು ಹಳ್ಳಿ ಬೆಣ್ಣೆ, ನಮ್ಮ ನಾದಿನಿ ಊರಲ್ಲೇನೆ ತರಿಸಿದ್ದು. ಅದು ಒಂದೇ ಸರಿಗೆ ಇಷ್ಟೊಂದು ಬೆಣ್ಣೆ ಆಗಲ್ಲ, ಅವ್ರು ಅದನ್ನೆಲ್ಲ ಸ್ಟೋರ್ ಮಾಡಿ ಒಂದು ವಾರದಿಂದನೂ ನೀಟ್ ಮಾಡಿ ನಮಗೆ ಕಳಿಸಿರ್ತಾರೆ. ಅದನ್ನು ಮತ್ತೆ ನಾವು ಅದನ್ನು ಶುದ್ಧ ಮಾಡ್ಕೋಬೇಕು. ಈ ಥರ ಎಲ್ಲ ಒಂದು ಪಾತ್ರೆಗೆ ಹಾಕ್ಕೊಂತೀನಿ ಎಲ್ಲ. ಇವಾಗ ಬೆಣ್ಣೆ ಎಲ್ಲ ಈ ಪಾತ್ರೆಗೆ ಹಾಕಿದ್ದೀನಿ. ಇವಾಗ ಇದಕ್ಕೊಂದು ಎರಡು ತಮ್ಗೆ ಕುಡಿಯೋ ನೀರನ್ನು ಹಾಕ್ಕೊಂಡು ಎಲ್ಲ ಮಿಕ್ಸ್ ಮಾಡ್ಕೊಳ್ಳೋಣ. ಕೆಲವರು ಕೈಯಲ್ಲಿ ಕಿವುಚಿದ್ರೆ ಕೆಲವ್ರಿಗೆ ಇಷ್ಟ ಆಗೋದಿಲ್ಲ, ಕೈಯಲ್ಲೆಲ್ಲ ಕಿವುಚೋದು ನೋಡಿದ್ರೇನೆ ಕೆಲವರು ಇಷ್ಟಪಡಲ್ಲ. ಇದನ್ನ ಕೈಯಲ್ಲೇ ತೊಳೆದ್ರೆ ಚೆನ್ನಾಗೆ, ಆದರೆ ಎಲ್ಲರೂ ನೋಡ್ತಾರೆ ಇದೆಲ್ಲನೂ ಅಸಹ್ಯ ಪಟ್ಕೊಂತಾರೆ ಅಂತೇಳಿ ನಾನು ಎಲ್ಲ ಸ್ಪೂನಲ್ಲೇನೆ ನೀಟಾಗೆಲ್ಲ ಇದ್ರದ್ದು ಸ್ಮೆಲ್ಲು ಏನಾದರೂ ಇದ್ದರೆ, ಇದು ಎಲ್ಲ ಸ್ಟಾಕ್ ಇಟ್ಟಿರ್ತಾರಲ್ಲ ಅದ್ರದ್ದೆಲ್ಲನೂ ಸ್ಮೆಲ್ ಹೋಗ್ಲಿ ಅಂತೇಳ್ಬಿಟ್ಟು ಇರೋದಿಲ್ಲ, ಆದರೂ ಒಂದ್ಸರಿ ಎಲ್ಲ ಶುದ್ಧಿ ಮಾಡ್ಕೊತೀನಿ ಹಿಂಗೆಲ್ಲನೂ. ಲಾಸ್ಟಿಗೆ ನಾನು ಹಿಂಗೆಲ್ಲ ಕಲಕಿ ಇದು ಮಾಡ್ಬಿಡ್ತೀನಿ. ಯಾಕೆಂದರೆ ಹಿಂಗೆಲ್ಲ ಹತ್ಕೊಂಡ್ರು ಪಾತ್ರೆಗೆ ಕರಗಿದ್ರೆಲ್ಲ ಕೆಳಗೆ ಬಿಟ್ಕೊಳ್ಳುತ್ತಲ್ಲ, ಆ ಉದ್ದೇಶಕ್ಕೆ ಸ್ಪೂನಲ್ಲೇ ಎಲ್ಲ ತಿರುಕೊಂಬಿಡ್ತೀನಿ. ಇದ್ರೊಳಗಿಂದ ಎಲ್ಲನೂ ನೀಟಾಗಿ ಬರುತ್ತೆ. ಏನಾದರೂ ಕಸ ಮಾಡ್ಬೇಕಾದ್ರೆ ಅವ್ರು ಅರ್ಜೆಂಟಾಗಿ ಹಳ್ಳಿ ಕೆಲಸದಲ್ಲಿ ಅವ್ರ ಕೆಲಸ ಒತ್ತಡದಾಗೆ ಏನಾದರೂ ಚಿಕ್ಕ ಪುಟ್ಟ ಏನಾದರೂ ಬಿದ್ದಿದ್ರೆ ಎಲ್ಲ ಬರುತ್ತೆ ತೇಲ್ಕೊಂಡು ಅಂತೇಳಿ ಚಮಚದಲ್ಲೆಲ್ಲ ಗುರಾಡ್ಕೊಂಡ್ಬಿಡ್ತೀನಿ ಒಂದು ಸರ್ತಿ ನಾನು. ಎಲ್ಲ ಹಿಂಗೆ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡು ಇದನ್ನು ನೀರು ಬಸ್ಕೊಂಡು ಆಮೇಲೆ ಹುಣಸೆ ಹಣ್ಣಲ್ಲಿ ಕೈ ತೊಳ್ಕೊಂಡು ಇನ್ನೊಂದು ಸರಿ ಎಲ್ಲನೂ ಒಂದ್ಸರಿ ಕೈಯಲ್ಲಿ ಒಂದ್ಸರಿ ಮಾಡ್ಕೊತೀನಿ. ಹಿಂಗೆ ಅದನ್ನು ನೀರನ್ನು ಬಸ್ಬಿಡ್ತೀನಿ ನೋಡ್ರಿ. ಈ ಥರ ಎಲ್ಲ ಕೈಯೆಲ್ಲ ತೊಳ್ಕೊಬೇಕು ಈ ಥರ, ಯಾಕೆಂದರೆ ಕೈಗೆಲ್ಲ ಬೆಣ್ಣೆ ಹತ್ಕೊಳ್ಳುತ್ತೆ ಅನ್ನೋ ಉದ್ದೇಶದಿಂದ ಹುಣಸೆ ಹಣ್ಣಿನ ಕೈ ಹುಳಿ ಎಲ್ಲ ಹಚ್ಕೊಂಡ್ರೆ ಬೆಣ್ಣೆ ನಮ್ಮ ಕೈಗೆ ಹತ್ತಲ್ಲ ಅನ್ನೋ ಉದ್ದೇಶಕ್ಕೆ ಹುಣಸೆ ಹಣ್ಣಲ್ಲಿ ತೊಳ್ಕೊತೀನಿ ಕೈ. ಹಾಗೆ ಬಿಸಿ ನೀರಲ್ಲಿ ಕೈ ತೊಳ್ಕೊತೀನಿ.
ನೋಡ್ರಿ. ಇವಾಗ ನೋಡ್ರಿ, ಕೈಗೆ ಹತ್ತೋದಿಲ್ಲ ಬೆಣ್ಣೆ, ಹ್ಞೂ ಹತ್ತೋದಿಲ್ಲ ನೋಡ್ರಿ. ಹ್ಞೂ ನೀಟಾಗಿ ಇದಾಗುತ್ತೆ. ಹಾಗೆ ಇದೆಲ್ಲ ಕ್ಲೀನ್ ಮಾಡಿ ನಾನು ಒಂದು ಸ್ವಲ್ಪ ಬೆಣ್ಣೆನ ಎತ್ತಿಟ್ಕೊತೀನಿ. ಯಾಕೆಂದರೆ ನನ್ನ ಮಗಂಗೆ ಬೆಣ್ಣೆ ದೋಸೆ ಇಷ್ಟ, ಆಮೇಲೆ ಮ್ಯಾಗಿ ಮಾಡಿಕೊಂಡ್ರೆ ಅದಕ್ಕೆ ಬೆಣ್ಣೆ ಹಾಕ್ಕೊಂತಾನೆ, ಆಮೇಲೆ ಬ್ರೆಡ್ಡಿಗೆ ಹಾಕ್ಕೊಂತಾರೆ, ಮತ್ತು ಪಾವ್ ಭಾಜಿ ಏನಾದರೂ ಮಾಡಿದರೆ ಅದಕ್ಕೆಲ್ಲ ಯೂಸ್ ಮಾಡ್ತಾರೆ. ಹಂಗಾಗಿ ನಾನು ಒಂದು ಸಣ್ಣ ಉಂಡೆ ಬೆಣ್ಣೆನ ಎತ್ತಿಟ್ಕೊಂತೀನಿ ನೋಡ್ರಿ. ಕೈಗೆ ಏನು ಹತ್ತಲ್ಲ, ಹುಣ್ಸೆಹಣ್ಣಲ್ಲಿ ಕೈ ತೊಳ್ಕೊಂಡ್ರೆ ಏನೂ ಹತ್ತೋದಿಲ್ಲ. ಹಿಂಗೆಲ್ಲ ಕೂಡಿಸ್ಕೊಂಡು ನೀಟಾಗಿ ನೀರನ್ನು ಬಸ್ಕೊಳ್ಳೋಣ. ನಾನು ಒಂದೇ ಕೈ ಮಾತ್ರ ತೊಳ್ಕೊಂಡಿದ್ದೀನಿ ಹುಣ್ಸೆಹಣ್ಣಲ್ಲಿ. ಈಗ ನೋಡ್ರಿ, ನೀರೆಲ್ಲ ತೆಗಿತೀನಿ. ಆವಾಗಲೇ ಒಂದು ಚಂಬ ಎರಡು ಚಂಬ ನೀರು ಹಾಕಿ ಒಂದ್ಸರಿ ಎಲ್ಲ ಬಾಕ್ಸಾಗಿಂದ ಈ ಕಡೆ ಹಾಕ್ಕೊಂಡಿದ್ದೆ. ಮತ್ತೆ ಎರಡು ಚಂಬ ನೀರು ಹಾಕ್ಕೊಂಡು ಎಲ್ಲನೂ ಕಿವುಚಿ ಎಲ್ಲ ತೆಗಿತಾ ಇದ್ದೀನಿ. ಗಲೀಜು ಅದ್ರಾಗಿಂದು ಸ್ಮೆಲ್ಲು ಏನಾದರೂ ಇದ್ದರೆ ಮಾಡಿದರೆ ಎಲ್ಲ ಒಂದು ಕಡೆ ಮಾಡ್ಕೊಂಡು ನೀಟಾಗಿ ನೀರು ತಕ್ಕೊಂತಿದ್ದೀನಿ ನೋಡಿರಿ. ಕೈಗೆ ಏನು ಹತ್ತೋದಿಲ್ಲ ನೋಡಿರಿ. ನೋಡಿರಿ, ಇದು ಎಲ್ಲ ಇನ್ನೂರು ಟ್ರಿಕ್ಕು. ತುಂಬ ಖರಾಬಿರ್ತಿತ್ತಾ, ಕೈಯೆಲ್ಲ ಜಿಡ್ಡಾಗುತ್ತೆ ಅಂತೇಳ್ಬಿಟ್ಟು ಈ ಥರ ಐಡಿಯಾಗಳೆಲ್ಲ ಯೂಸ್ ಮಾಡೋರು ನೋಡ್ರಿ. ಎಲ್ಲ ಕ್ಲೀನ್ ಆಯ್ತು ಇವಾಗ. ಇದ್ರಲ್ಲಿ ನಾನೊಂದು ಸ್ವಲ್ಪ ಬೆಣ್ಣೆನ, ಇಷ್ಟು ಬೆಣ್ಣೆನ ಎತ್ತಿಟ್ಕೊಂತೀನಿ ಒಂದು ಸ್ವಲ್ಪ. ನನ್ನ ಮಗಂಗೆ ಇಷ್ಟ, ಅವ್ನು ಬಂದಮೇಲೆ ಬೆಣ್ಣೆ ಉಳಿಸಿದೇನಮ್ಮ ಅಂತ ಕೇಳ್ತಾನೆ. ಇವಾಗ ಸ್ಟವ್ ಅಂಟಿಸ್ಕೊಳ್ಳೋಣ. ಪಾತ್ರೆ ಇಡ್ತೀನಿ ಇವಾಗ, ಬೆಣ್ಣೆ ಪಾತ್ರೆನ. ಇದಕ್ಕೆ ಒಂದು ಸ್ವಲ್ಪ ಉಪ್ಪು ಹಾಕ್ತೀನಿ. ನಿಮಗೆ ಮೆಂತೆ ಕಾಳನ್ನು ಯೂಸ್ ಮಾಡೋದನ್ನ ಹೇಳೋದು ಮರ್ತೆ ನಾನು. ಇವಾಗ ಒಂದು ಅರ್ಧ ಟೇಬಲ್ ಸ್ಪೂನು ಮೆಂತ್ಯ ಕಾಳು ಹಾಕ್ತೀನಿ ನಾನು. ಇದಕ್ಕೆ ಒಂದು ಅರ್ಧ ಟೇಬಲ್ ಸ್ಪೂನು ಮೆಂತ್ಯ ಕಾಳು ಹಾಕ್ತೀನಿ. ಎಲ್ರೂ ಪುಡಿ ಮಾಡಿ ಇಟ್ಕೊಂತಾರೆ, ನಾನು ಪುಡಿ ಮಾಡ್ಕೊಳ್ಳಲ್ಲ, ಹಾಗೆ ಇಡೀ ಕಾಳನ್ನೇ ಹಾಕ್ತೀನಿ. ಯಾಕೆಂದ್ರೆ ಗಸಿನೂ ಬರೋದಿಲ್ಲ, ಅದರ ಅಂಶ ಎಲ್ಲನೂ ಇದು ಅದರಲ್ಲಿ ಬಿಟ್ಕೊಂಡಿರುತ್ತೆ. ಹಂಗಾಗಿ ಅದಕ್ಕೆ ನಾನು ಕಾಳೇ ಹಾಕ್ಬಿಡ್ತೀನಿ. ನಾನು ಎಣ್ಣೆ ಗಸಿ ಆಗಲ್ಲ, ತುಪ್ಪ ಪುಡಿ ಪುಡಿ ಎಲ್ಲ ತಳಕ್ ಕೂರೋದಿಲ್ಲ ಅಂತೇಳಿ ಈ ಥರ ಹಾಕ್ತೀನಿ. ಉಪ್ಪು ಮೆಂತ್ಯನ ಹಾಕಿ ಕರ್ಗೋಕ್ ಬಿಡ್ತೀನಿ. ಇದು ನೀಟಾಗಿ ಕರ್ದು ಹದವಾಗಿ ಬಂದಿತೆ ಅಂದಾಗ ನಾನು ಇನ್ನು ಉಳ್ದಂಥ ಎಲ್ಲನೂ ಇಂಗ್ರೀಡಿಯೆಂಟ್ಸ್ಗಳ್ನು ಯೂಸ್ ಮಾಡ್ತೀನಿ. ಅತಿಯ ಚಮಚ ಕೈ ಆಡಿಸಿದ್ರೆ ಬೆಣ್ಣೆ ಏನೋ ಡಾಲ್ಡ ಥರ ಆಗುತ್ತೆ. ಅದನ್ನ ಫ್ರೀಯಾಗಿ ಕಾಯಕ್ಕೆ ಬಿಡಬೇಕು, ಜೋರಾದ ಉರಿಲೇ ಕಾಯಿಸ್ಬೇಕು, ಭಾಳ ಇರೋದ್ರಿಂದ. ಒಂದು ಹತ್ತು ನಿಮಿಷ ಇದು ಕರಗಲಿ ನೋಡಿ. ಈ ಥರ ಕುದಿ ಬರ್ತಾ ಇದೆ. ಇನ್ನು ಒಂದ್ ಎರಡು ನಿಮಿಷ ಇದು ಸ್ವಲ್ಪ ಇದ್ರದ್ದೆಲ್ಲ ಇದು ನೊರೆ ಏನಿದೆ ಅದೆಲ್ಲ ಸ್ವಲ್ಪ ಬತ್ಕೊಳ್ಳಿ, ಆ ಥರ ಬೇಯಲಿ. ಅವಾಗ ನಾನು ಇದಕ್ಕೆ ಎಲ್ಲನೂ ಇಂಗ್ರೀಡಿಯೆಂಟ್ಸ್ಗಳನ್ನ ಆ್ಯಡ್ ಮಾಡ್ತಾ ಹೋಗ್ತೀನಿ.
ನೋಡಿ, ಈ ತರ ಕುದಿ ಬಂದಿದೆ. ಇದಕ್ಕೆ ನಾನು ಖಾರದ ಪುಡಿ ಸೇರಿಸ್ತೀನಿ. ಮತ್ತೆ ಚಿಕ್ಕ ಸ್ಪೂನಲ್ಲಿ ಒಂದು ಸ್ಪೂನು ಅರಿಶಿಣನು ಸೇರಿಸ್ತೀನಿ. ಇದು ಕಲರ್ಫುಲ್ ಆಗಿ ಕಾಣೋದಕ್ಕೋಸ್ಕರ ಮತ್ತೆ ರುಚಿನೂ ಕೊಡುತ್ತೆ, ಆ ಉದ್ದೇಶಕ್ಕೆ ಹಾಕ್ತೀನಿ. ಹಾಗೆ ಎರಡು ಒಣಮೆಣಸಿನ್ಕಾಯಿ ತಗೊಂಡಿದ್ನಲ್ಲ, ಅದನ್ನು ಕೂಡ ಇದಕ್ಕೆ ಹಾಕ್ತೀನಿ. ಹಾಗೇನೆ ಮೊದಲೆಲ್ಲ ಒಲೆಯಲ್ಲಿ ಮಧ್ಯ ಒಲೆಗಿಂದು ಸ್ವಲ್ಪ ಬೂದಿನ ಹಿಂಗ್ ಬಿಡೋರು ನೀರಲ್ಲಿ ಹಾಕೊಂಡು, ಅದರಲ್ಲಿ ಕ್ಯಾಲ್ಸಿಯಂ ಎಲ್ಲ ಸಿಗುತ್ತೆ ಇದರಲ್ಲಿ ಅಂತೇಳಿ. ಹಾಗಾಗಿ ನಾನು ಈಗ ಆ ಥರ ಎಲ್ಲ ಒಲೆ ಎಲ್ಲ ಯೂಸ್ ಮಾಡಲ್ಲ ನಾವು. ಹಂಗಾಗಿ ಸುಣ್ಣ ಇರುತ್ತಲ್ಲ, ಸುಣ್ಣದ ನೀರನ್ನ ಸ್ವಲ್ಪ ಈ ತರ ಕರಗಿಸಿ ಬಿಡ್ತೀನಿ. ಅದಕ್ಕೆ ಸುಣ್ಣದ ನೀರನ್ನ ಕರಗಿಸ್ಬಿಡ್ತೀನಿ. ಇನ್ನೊಂದ್ ಎರಡು ನಿಮಿಷ ಇದು ಇದಾದ್ಮೇಲೆ ಇದಕ್ಕೇನು ಬೇರೆ ಇಂಗ್ರೀಡಿಯೆಂಟ್ಸ್ಗಳನ್ನ ಸೇರಿಸಿ ತೋರಿಸ್ತೀನಿ. ಇವಾಗ ನಾವು ಇದಕ್ಕೆ ನುಗ್ಗಿ ಸೊಪ್ಪು ಹಾಕೋಣ. ನುಗ್ಗಿ ಸೊಪ್ಪು ಹಾಕೋದ್ರಿಂದ ಏನ್ ಪ್ರಯೋಜನ ಅಂತ ಹೇಳಿದ್ರೆ, ಇದು ಆಂಟಿ ಆಕ್ಸಿಡೆಂಟಲ್ ಅಂಶ ಹೊಂದಿದೆ. ಇದು ಇದರಲ್ಲಿ ಕ್ಯಾಲ್ಸಿಯಮ್ಮು, ಮೆಗ್ನೀಷಿಯಮ್ಮು, ಜಿಂಕು ಎಲ್ಲ ಇರೋದ್ರಿಂದ ನಮ್ಮ ಬೋನ್ಸಿಗೆ ತುಂಬಾ ಒಳ್ಳೇದು, ಮತ್ತೆ ಕೂದಲು ಆರೈಕೆಗೆ ಒಳ್ಳೇದು, ಕಣ್ಣಿಗೆ ಒಳ್ಳೇದು, ಮತ್ತೆ ಚರ್ಮಕ್ಕೂ ಕೂಡ ಇದು ತುಂಬಾ ಒಳ್ಳೇದಾಗುತ್ತೆ. ಹಂಗಾಗಿ ಇದನ್ನ ನಾವು ಯೂಸ್ ಮಾಡ್ತೀವಿ. ಇವಾಗ ಹಾಕ್ತೀನಿ ನೋಡ್ರಿ. ಹಾಗೇನೆ ನಾನು ಎರಡು ಕೆ ಜಿ ಬೆಣ್ಣೆ ಇರೋದ್ರಿಂದ ಚಿಕ್ಕ ಚಿಕ್ಕದಾಗಿ ಎಲೆ ಈ ಸೀಸನ್ ಅಲ್ಲಿ ಯಾವ ಚೆನ್ನಾಗೇ ಬರೋದೇ ಇಲ್ಲ. ಒಳಗೆಲ್ಲ ಈ ತರದ ಎಲೆಗಳನ್ನೆಲ್ಲನೂ ಸೊಟ್ಟಂಬಟ್ಟ ಆಗಿರುತ್ತೆ, ಕಟ್ಟಾಗಿರುತ್ತೆ ಅಂತ ಎಲೆನೇ ಕೊಟ್ಟಿರ್ತಾರಪ್ಪ. ಅದರಲ್ಲೇ ನಾನು ಒಂದು ಮೂರು ಎಲೆನ ನೀಟಾಗಿ ತೊಳೆದ್ಬಿಟ್ಟು ಎತ್ತಿಟ್ಕೊಂಡಿದ್ದೀನಿ. ಈ ವೀಳ್ಯದೆಲೆ ಹಾಕೋದ್ರಿಂದ ಆಂಟಿ ಕ್ಯಾನ್ಸರ್ ಏಜೆಂಟ್ ಆಗಿ ಕೂಡ ಇದು ಕೆಲಸ ಮಾಡುತ್ತೆ. ಮತ್ತೆ ಇದರಲ್ಲೂ ಕೂಡ ಕ್ಯಾಲ್ಸಿಯಂ ಇದೆ. ಇದು ಮತ್ತೆ ಜೀರ್ಣಶಕ್ತಿಯನ್ನು ನಮಗೆ ಇಂಪ್ರೂವ್ ಮಾಡುತ್ತೆ. ಹಂಗಾಗಿ ಈ ಎಲೆನ ನಾವು ಯೂಸ್ ಮಾಡ್ತೀವಿ. ಇದನ್ನು ಕೂಡ ಹಾಕ್ತೀನಿ ನೋಡ್ರಿ. ಹಾಗೆ ಇನ್ನೊಂದ್ ಎರಡು ನಿಮಿಷನೂ ಬರ್ಬೇಕು. ಬೆಣ್ಣೆ ಏನಂದ್ರು ಒಂದ್ ಅರ್ಧ ಕೆಜಿ ಒಂದ್ ಕೆಜಿ ಆಯ್ತು ಅಂದ್ರೆ ಒಂದ್ ಹತ್ತು ಹದಿನೈದು ನಿಮಿಷ ಹಿಡಿಯುತ್ತೆ. ನಾನು ಒಂದ್ ಎರಡು ಕೆಜಿ ಕಾಸೋದ್ರಿಂದ ಇದು ಒಂದ್ ಅರ್ಧ ಗಂಟೆ ಮೇಲೇನೆ ತಗೊಳುತ್ತೆ ಟೈಮು. ಸ್ವಲ್ಪ ಎಲೆನ ಡೀಪಾಗಿ ಕೆಳಗಡೆ ಸ್ವಲ್ಪ ಪ್ರೆಸ್ ಮಾಡಿದ್ರೆ ನೀಟಾಗಿ ಫ್ರೈ ಆಗುತ್ತೆ. ಅದರಲ್ಲಿ ಚೆನ್ನಾಗಿ ಅದ್ರ ಸತ್ವಗಳನ್ನ ಅದು ನೀಟಾಗಿ ಬಿಟ್ಕೊಳ್ಳುತ್ತೆ. ಕರ ನಾವು ಎಣ್ಣೆಗೆ ಹಾಕಿ ಹೋಳ್ಗೆಗಳು, ಪೂರಿ, ಸಂಡಿಗೆ, ಹಪ್ಪಳ ಹೆಂಗ್ ಕರಿತು ಆ ಥರ ಫ್ರೈ ಆಗ್ಬೇಕದು. ಆ ಥರ ಎಲ್ಲ ಆದ್ರೆ ನೀಟಾಗಿ ಬಿಟ್ಕೊಂಡಿರುತ್ತೆ. ಅದನ್ನ ಎತ್ತಿದ್ಮೇಲೆ ಕೆಲವರು ತಿಂತಾರೆ, ಯೂಸ್ ಮಾಡ್ತಾರೆ. ಒಂದ್ ದಿವ್ಸ ಫಸ್ಟ್ ದಿವ್ಸನೇ ತಿಂದ್ರೆ ಕೆಲವ್ರಿಗೆ ಗಂಟ್ಲು ಹಿಡಿಯುತ್ತೆ. ಇದು ಒಂದ್ ದಿವ್ಸ ಬಿಟ್ಟು ಇದನ್ನ ರೊಟ್ಟಿ ಜೊತೆಗೆಲ್ಲ ಕಚ್ಕೊಂಡು ತಿಂತಾರೆ, ಚೆನ್ನಾಗಿರುತ್ತೆ ಅಂತೇಳಿ. ನಾನೇನ್ ಹಾಗೇನ್ ಮಾಡಲ್ಲ. ಹಾಗೆ ಅದ್ರಾಗಿಂದ ಎಲ್ಲನೂ ಆ ತುಪ್ಪನೆಲ್ಲ ಸೋಸ್ಕೊಂಡು ನೀಟಾಗಿ ಬಸಿಯಾಗಿ ಇಟ್ಟು ಎಲ್ಲ ತೆಗೆದು ಲಾಸ್ಟಿಗೆ ಎಸಿತೀನಿ. ನಾನು ತಿನ್ನಲ್ಲ, ಯಾಕೆಂದ್ರೆ ಗಂಟ್ಲು ಹಿಡ್ದ್ಬಿಡುತ್ತೆ ನನಗೆ. ಹಂಗಾಗಿ ನಾನು ಹುಡುಗರಿಗೂ ಕೊಡೋದಿಲ್ಲ, ನಾನು ಕೂಡ ತಿನ್ನೋದಿಲ್ಲ.
ಇವಾಗ ಬರ್ತಾ ಇದೆ ಇನ್ನು. ಇದಿಷ್ಟು ಈ ನೊರೆ ಎಲ್ಲಾನು ಇದೆಯಲ್ಲ, ಇದೆಲ್ಲ ನುಂಗ್ಬೇಕಿದು, ಅಷ್ಟು ಚೆನ್ನಾಗಿ ಬೇಯಬೇಕು. ಬೆಂದ ನಂತರ ಇದಕ್ಕೆ ಗುಳ್ಳೆ ಬರುತ್ತೆ, ಗೋಲ್ಡನ್ ಕಲರ್ದು ಗುಳ್ಳೆ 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 ಥರ ಬರುತ್ತೆ, ನೊರೆ ಥರ. ಅವಾಗ ಒಂದು ಅದಕ್ಕೆ ಬಂದಿದೆ ಅಂತೇಳಿ ಅವಾಗ ನಾನು ಯಾವ ಥರ ಗೊತ್ತಾಗುತ್ತೆ ಅಂತೇಳಿ ತೋರಿಸ್ತೀನಿ. ಇನ್ನೊಂದು ನಿಮಿಷ ಇದು ಕುದೀಲಿ ಸ್ವಲ್ಪ. ನೋಡಿ, ಸ್ವಲ್ಪ ಲೈಟಾಗಿ ಇದೆಲ್ಲ ಹೋಗ್ತಾ ಇದೆ ನೋಡ್ರಿ. ಇದೆಲ್ಲ ಗಸಿ, ಇದೆಲ್ಲ ತಳಕ್ ಕೂರುತ್ತೆ, ಇದೆಲ್ಲ ಇದೆಲ್ಲನೂ ತಳಕ್ ಕೂರುತ್ತೆ. ಇನ್ನು ಕೆಲವೊಬ್ರು ಮನೆ ಬೆಣ್ಣೆಗಳು ಅಥವಾ ನಾವು ಮಾರ್ಕೆಟಲ್ಲಿ ಏನಾದರೂ ಮಿಕ್ಸಿಂಗ್ ಮಾಡಿತ್ತಂದರೆ ಅನ್ನ ಅನ್ನ ಕುದಿಯುತ್ತಲ್ಲ, ಆ ಥರ ಕುದಿಯುತ್ತೆ. ಕುದಿಯೋದೇ ನಿಲ್ಸೋದೇ ಇಲ್ಲ. ತುಪ್ಪ ಬರೋ ತನಕನೂ ನೊರೆ ನೊರೆ ನೊರೆಯಾಗಿ ಕುದೀತಾ ಇರುತ್ತೆ. ಆ ಥರ ಬೆಣ್ಣೆ ಅದು ಚೆನ್ನಾಗಿಲ್ಲ ಅಥವಾ ತುಂಬ ಜಂಡಿದೆ ಅಂತೇಳಿ ಅಷ್ಟು ಚೆನ್ನಾಗಿ ತುಪ್ಪ ಒದಗಿ ಬರೋದಿಲ್ಲ, ಅಂಥ ಟೇಸ್ಟು ಕೂಡ ಇರಲ್ಲ. ಚೆನ್ನಾಗಿರೋ ಬೆಣ್ಣೆಯಲ್ಲಿ ಮಾತ್ರ ಬೇಗನೆ ನೊರೆ ಎಲ್ಲ ಹೋಗಿ ಗಂಜಿ ಥರ ಕುದಿಯಲ್ಲ. ಫಸ್ಟ್ಗೆ ಅದು ಕರಗಬೇಕಾದ್ರೇನೆ ಉಕ್ಕು ಬರೋದು ಅಷ್ಟೇನೆ, ಆಮೇಲೆಲ್ಲ ಈ ಥರನೇ ಕುದಿಯುತ್ತೆ. ಈಗ ಲೈಟಾಗಿ ಬಬಲ್ಸ್ ಬರ್ತಿದೆ, ಇನ್ನೊಂದು ಸ್ವಲ್ಪ ಹೊತ್ತು ವೆಯ್ಟ್ ಮಾಡೋಣ. ಇವಾಗ ಬಂದಿದೆ ಅಂತೇಳಿ ನೋಡಿ, ಈ ಥರ ಬ್ರೌನ್ ಕಲರ್ ಗುಳ್ಳೆಗಳೆಲ್ಲ ಬಂದು ಮೇಲೆ ಈ ಥರ ಬರುತ್ತೆ ನೋಡ್ರಿ. ಇದು ಆಗಿದೆ ಅಂತೇಳಿ ಇದನ್ನ ಹೆಂಗ್ ಗೊತ್ತಿಡಿಯೋದು ಇನ್ನು ಅಂತ ಹೇಳಿದ್ರೆ, ಒಂದೆರಡು ಡ್ರಾಪು ನೀರ್ ಬಿಟ್ರೆ ತಳಕ್ ಹೋದ ತಕ್ಷಣ ಸೌಂಡ್ ಮಾಡುತ್ತೆ ಸೊಯ್ ಅಂತೇಳಿ. ನೋಡ್ರಿ, ಈ ತರ ಚಟ್ಪಟ ಅಂತೇಳಿ ಸೌಂಡ್ ಮಾಡುತ್ತೆ ನೋಡಿ, ಯಾವ ಥರ ಸೌಂಡ್ ಬರುತ್ತೆ, ಸೊಯ್ ಅಂತೇಳಿ ಬರುತ್ತೆ. ಇವಾಗ ಇದು ಆಗಿದೆ ಅಂತೇಳಿ ಇವಾಗ ನೋಡಿ, ಇವಾಗ ಸ್ಟವ್ ಅನ್ನ ಆಫ್ ಮಾಡ್ತೀನಿ. ಪಕ್ಕ ಆಗಿದೆ ಇವಾಗ ಎಲ್ಲ ನೋಡ್ರಿ, ಎಲ್ಲ ಎಷ್ಟು ಚೆನ್ನಾಗಿ ಫ್ರೈ ಆಗಿದೆ ನೋಡ್ರಿ, ಎಲೆಗಳು ಇದು ಎಲ್ಲ ನೋಡ್ರಿ ಈ ಥರ. ಇದರಲ್ಲೇ ಸ್ವಲ್ಪ ಹೊತ್ತು ಬಿಟ್ಟರೆ ಇದೆಲ್ಲನೂ ಇದರಲ್ಲೇ ಸತ್ವಗಳನ್ನೆಲ್ಲ ಗುಣಗಳನ್ನ ಬಿಟ್ಕೊಂತ ತುಪ್ಪದಲ್ಲಿ. ಈಗ ಹಾಗೆ ಬಿಡ್ತೀನಿ. ತಣ್ಣಗಾದ್ಮೇಲೆ ಸೋಸಿ ನಾನು ಬಾಕ್ಸಿಗೆ, ಗಾಜಿನ ಬಾಟ್ಲಿಗೆ ಹಾಕೋದಿಲ್ಲ ನಾನು, ಸ್ಟೀಲಿನ ಕ್ಯಾಟಲ್ಗೆನೆ ಹಾಕಿ ನನಗೆ ಎಷ್ಟು ಬೇಕೋ ಅಷ್ಟಷ್ಟು ಬೇಕಾದಾಗ ಒಂದೊಂದು ಸಣ್ಣ ಬಾಕ್ಸಿಗೆ ತಗೊತೀನಿ. ನಿಮಗೆ ಆಮೇಲೆ ತೋರಿಸ್ತೀನಿ ಸೋಯಿಸಿ ಹೆಂಗೆ ಬಾಕ್ಸಿಗೆ ಹಾಕ್ತೀನಿ, ಹೆಂಗೆ ಬಂದಿದೆ ತುಪ್ಪ ಅಂತ ಹೇಳಿ. ನೋಡಿ, ಈ ಥರ ಈ ಥರ ತಣ್ಣಗಾದ್ಮೇಲೆ ಒಂದು ಕ್ಯಾಟಲ್ಗೆ, ನಾನು ಭಾಳ ಇರೋದ್ರಿಂದ ದೊಡ್ಡ ಕ್ಯಾಟಲ್ಗೆ ಹಾಕ್ಕೊತಾ ಇದ್ದೀನಿ. ಸಣ್ಣ ಗಾಜಿನ ಬಾಟ್ಲಿಗಳಿಗೆ ಹಾಕ್ತಾಯಿಲ್ಲ, ಬೇಕು ಅಂದರೆ ಸ್ವಲ್ಪ ಸ್ವಲ್ಪನೇ ಹಾಕ್ಕೊತೀನಿ ನಾನು. ಇದು ಹಾರಿದ ಮೇಲೆ ಹೆಂಗಾಗುತ್ತೆ ಅಂತೇಳಿ ತೋರಿಸ್ತೀನಿ ನಿಮಗೆ. ಸ್ಮೆಲ್ ಎಷ್ಟು ಚೆನ್ನಾಗಿ ಬರ್ತಾಯಿದೆ ನೋಡಿ, ಘಮ ಘಮ ಅಂತಿದೆ. ಎಲೆದು, ನುಗ್ಗಿ ಸೊಪ್ಪು, ಮೆಂತ್ಯ.
ನೀಟಾಗಿ ಒಂದು ಸ್ವಲ್ಪ ಎಲ್ಲ ನೀಟಾಗಿ ಇಟ್ಟು ಬಸಿದ್ರೆ ಹಿಂಗೆಲ್ಲ ವೇಸ್ಟು. ನಾನು ಮೆಂತ್ಯ ಪುಡಿ ಹಾಕಿಲ್ಲ, ಕಾಳು ಹಾಕಿರೋದ್ರಿಂದ ಜಾಸ್ತಿ ಗಸಿ ಬರೋದಿಲ್ಲ ನೋಡ್ರಿ. ತಳದಲ್ಲಿ ಏನೂ ಉಳ್ದಿಲ್ಲ, ಎಷ್ಟು ನೀಟಾಗಿ ಬಂದಿದೆ ನೋಡ್ರಿ. ಇದನ್ನು ಎಲ್ಲ ನೀಟಾಗಿ ಇಳ್ಕೊಳ್ಳುತ್ತೆ ಒಂದು ಕಡೆಗೆ. ಮತ್ತು ಅದನ್ನು ನಾನು ಇದಕ್ಕೆ ಸೋಸ್ತೀನಿ, ಬಾಕ್ಸ್ಗೆ ಹಾಕಿ ಇಡ್ತೀನಿ. ಆರಿದ ಮೇಲೆ ತೋರಿಸ್ತೀನಿ ಆ ಥರ ಆಗಿರುತ್ತೆ ತುಪ್ಪ ಅಂತ. ಮೈಸೂರು ಪಾಕ ಆ ಥರ ಸ್ಮೆಲ್ ಬರುತ್ತೆ. ಮೈಸೂರು ಪಾಕ್ ಮಾಡಿದಾಗ ಮನೇಲಿ ಹೆಂಗೆ ಸ್ಮೆಲ್ ಇರುತ್ತೋ ಆ ಥರನೇ ಸ್ಮೆಲ್ ಬರುತ್ತೆ ನೋಡ್ರಿ, ಘಮ ಘಮ ಅಂತೇಳಿ. ಈಗ ವಾಸನೆ ತೋರ್ಸೋಕ್ಕಾಗೋದಿಲ್ಲ, ಅದು ಹೇಗಾಗಿದೆ ಅಂತ ತೋರಿಸ್ಬೋದು ನೋಡಿ. ನಾನು ತುಪ್ಪ ತೋರಿಸಿದ್ನಲ್ವ ಕಾಯಿಸೋದೆಲ್ಲ ಅಂತೇಳಿ, ಅದೆಲ್ಲ ಕಾಯಿಸಿ ಆರಿಸಿದ್ಮೇಲೆ ಅದು ಫೈನಲ್ಲಾಗಿ ಹೇಗೆ ಬಂದಿದೆ ಅಂತೇಳಿ ನಿಮಗೆ ತೋರಿಸ್ತೀನಿ ನೋಡ್ರಿ. ನಾನೆಲ್ಲ ಏನೇನು ಇಂಗ್ರೀಡಿಯೆಂಟ್ಸ್ ಎಲ್ಲ ಹಾಕಿದ್ದೆ ಅಂತ ನೀವು ಆಗಲೇ ನೋಡ್ಕೊಂಡಿದ್ದೀರಾ. ಮತ್ತು ಅದೆಲ್ಲ ನೋಡ್ಕೊಂಡ್ಮೇಲೆ ನೋಡ್ರಿ ಈ ಥರ ಆಗಿರುತ್ತೆ ತುಪ್ಪ. ನಾನು ಸುಣ್ಣ, ಎಲೆ, ನುಗ್ಗಿ ಸೊಪ್ಪು, ಅರಿಶಿನ, ಸ್ವಲ್ಪ ಖಾರದ ಪುಡಿ ಮತ್ತು ಒಣಮೆಣಸಿನ್ಕಾಯಿ ಇದನ್ನೆಲ್ಲ ಯೂಸ್ ಮಾಡಿ ತುಪ್ಪ ಮಾಡಿದ್ದೆ ನೋಡ್ರಿ. ಇದು ಆರಿದ್ಮೇಲೆ ಈ ಥರ ಆಗಿದೆ. ತುಂಬ ರವೆ ರವೆ ಥರ ಬರಬೇಕು. ಸ್ಪೂನೆಲ್ಲ ಇಟ್ಟು ನಾವು ಗುರಾಡಿದರೆ ಈ ಥರ ಆಗಲ್ಲ, ಡಾಲ್ಡ ಥರ ಆಗಿಬಿಡುತ್ತೆ ನೋಡ್ರಿ. ಈ ಥರ ಈ ಥರ ಈ ಈ ಥರ ಸ್ಟ್ರಕ್ಚರ್ ಬರ್ಬೇಕು ನೋಡ್ರಿ. ನೋಡಿ, ಮರಳು ಮರಳಾಗಿರ್ಬೇಕು ತುಪ್ಪ, ಅಮ್ಮ ಮಾಡಿದ ಥರನೇ ಇರಬೇಕು ಅಂತಾರಲ್ಲ, ಈ ಥರ ಮಾಡಬೇಕು. ಇದು ನನ್ನ ಅಮ್ಮ ನನಗೆ ಕಲಿಸ್ಕೊಟ್ಟಂತಹ ವಿಧಾನದಲ್ಲೇ ನಾನು ಯಾವತ್ತೂ ತುಪ್ಪ ಮಾಡೋದು. ತುಂಬ ಫ್ರೆಂಡ್ಸ್ಗಳಿಗೆ ನಾನು ತುಪ್ಪ ಕಾಯಿಸ್ಕೊಟ್ಟಿದ್ದೀನಿ. ನನ್ನ ಮನೇಲೇ ಬಂದು ನನ್ನ ಜೊತೆಗೆ ಬೆಣ್ಣೆ ತಗೊಂಡು ಜೊತೆಗೆ ಕಾಸ್ಕೊಂಡು ಶೇರ್ ಮಾಡ್ಕೊಂಡಿದ್ದೀವಿ. ಆ ಥರ ತುಪ್ಪ ಕಾಸೋದು ನನಗೆ ತುಂಬ ಇಷ್ಟನೂ ಕೂಡ, ಎಲ್ಲರೂ ಇಷ್ಟಪಡ್ತಾರೆ ಕೂಡ, ತುಂಬ ರುಚಿಯಾಗಿರುತ್ತೆ. ನೀವು ಒಂದ್ಸರಿ ಈ ಮೆಥಡಲ್ಲಿ ತುಪ್ಪವನ್ನು ಕಾಯಿಸಿ ನೋಡ್ರಿ, ನನಗೆ ಕಮೆಂಟಲ್ಲಿ ಹೇಳಿ ಹೇಗೆ ಬಂತು ಅಂತೇಳಿ. ನೋಡಿ, ಈ ಅಮ್ಮ ಮಾಡಿದ ತುಪ್ಪದ ಥರನೇ ಇದೆ ತುಪ್ಪ. ನನಗೆ ಯಾವಕ್ಕೂ ಕೊಂಡು ತುಪ್ಪ ತಿಂದ ಅಭ್ಯಾಸ ಇಲ್ಲ. ಹೀಗೆ ಯಾವಾಗಲೂ ತಗೊಂಡು ಸ್ವಲ್ಪ ಸ್ಟ್ರೈನ್ ಆಗುತ್ತೆ ಮತ್ತು ರಿಸ್ಕ್ ಆಗುತ್ತೆ ಅಷ್ಟೇ, ಆದರೆ ರುಚಿಯಾಗಿರುತ್ತೆ. ಹಾಗಾಗಿ ನಾನು ನಾನೇ ಮಾಡ್ಕೊತೀನಿ. ಹಾಗೇನೆ ಎಲ್ಲರೂ ಕೂಡ ನೋಡಿದ್ರಲ್ಲ ನಾನು ತುಪ್ಪ ಕಾಯಿಸೋದು ವಿಧಾನ ಮತ್ತು ಹೇಗೆಲ್ಲ ಅದನ್ನ ಇಡಬೇಕು ಅಂತ. ಇನ್ನೊಂದು ನಾನು ಮತ್ತೆ ನಿಮಗೆ ಹೇಳೋದು ಏನಂತ ಹೇಳಿದ್ರೆ, ತುಪ್ಪ ಕಾಸಿದ ನಂತರ ನೀವು ಯಾವತ್ತೂ ಬಿಸಿ ಪಾತ್ರೆಗೆ ಪ್ಲೇಟನ್ನು ಮುಚ್ಚಬೇಡ್ರಿ. ಯಾಕೆ ಅಂದರೆ ತುಪ್ಪ ಹಾಳಾಗೋ ಚಾನ್ಸಸ್ ತುಂಬ ಇರುತ್ತೆ. ಮತ್ತೆ ಫ್ರಿಜ್ಜಲ್ಲಿ ಇಡಬೇಡ್ರಿ, ತುಪ್ಪ ಹಾಳಾಗುತ್ತೆ. ಬಿಸಿ ಪಾತ್ರೆಗೆ ನೀವು ತಟ್ಟೆ ಮುಚ್ಚೋದ್ರಿಂದ ಅಥವಾ ಪ್ಲೇಟ್ ಮುಚ್ಚೋದ್ರಿಂದ ಏನಾಗುತ್ತೆ, ಅದರಲ್ಲಿ ಹವೆ ಇರುತ್ತಲ್ಲ, ಅದೆಲ್ಲ ತಟ್ಟೆಗೆ ಹೋಗಿ ಸೇರ್ಕೊಳ್ಳುತ್ತೆ. ನೀವು ಅದನ್ನ ಓಪನ್ ಮಾಡಿದ ತಕ್ಷಣ ಅದೆಲ್ಲಾನು ನೀರು ಅದರೊಳಗೆ ಡ್ರಾಪ್ ಆಗಿ ಬಿದ್ದ್ಬಿಡುತ್ತೆ ತುಪ್ಪದಲ್ಲಿ. ತುಪ್ಪ ಆವಾಗ ಕೆಟ್ಟೋಗ್ಬಿಡುತ್ತೆ. ಹಾಗಾಗಿ ನೀವು ತುಪ್ಪಕ್ಕೆ ಏನಾದ್ರು ಅಲ್ಲಿ ನೊಣ ಸೊಳ್ಳೆ ಏನಾದರೂ ಸ್ವಲ್ಪ ತಾರಕ್ ಬಿಡ್ಬೇಕಲ್ಲ ಬಾಟ್ಲಿಗೆ ಹಾಕೋದ್ಕಿಂತ ಮುಂಚೆ, ಅದು ಬಿಡ್ಬೇಕಪ್ಪ ಅಂತ ಹೇಳಿದ್ರೆ ಪ್ಲೇಟ್ ಯಾವುದೇ ಕಾರಣಕ್ಕೂ ಮುಚ್ಚಬೇಡ್ರಿ. ಒಂದು ಬಟ್ಟೆ, ಕಾಟನ್ ಬಟ್ಟೆನ ಹಾಕ್ರಿ ಅದ್ರ ಮೇಲೆ. ಅದ್ರ ಮೇಲೆ ಬೇಕಾದ್ರೆ ಪ್ಲೇಟ್ ಇಡ್ರಿ, ಯಾಕೆಂದ್ರೆ ಅದನ್ನೆಲ್ಲ ಅದು ಅಬ್ಸರ್ವ್ ಮಾಡ್ಕೊಳ್ಳುತ್ತೆ ನೀರಿನ ಅಂಶ ಎಲ್ಲನ. ಅವಾಗ ತುಪ್ಪ ಹಾಳಾಗೋದಿಲ್ಲ. ಹಾಗಾಗಿ ನೀವು ತುಪ್ಪ ಕ್ಯಾಪಿಗೆ ಯಾವಾಗಲೂ ಆರ್ಬೇಕಾದ್ರೆ ಒಂದು ಕಾಟನ್ ಬಟ್ಟೆ ಹಾಕಿ ಪ್ಲೇಟನ್ನು ದಯವಿಟ್ಟು ಇಡಬೇಡಿ. ಇಷ್ಟು ಹೇಳ್ತಾ ನನ್ನ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಮತ್ತೆ ಸಿಗೋಣ, ಬಾಯ್.